ಇವತ್ತು ಬೇಸಿಕಲಿ ಒಂದಿಷ್ಟು ಥೆರಪಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ Panchakarma ಚಿಕಿತ್ಸೆಗಳು ನಡೀತಾ ಇರುತ್ತೆ. ಕೆಲವರಿಗೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಆ್ಯಂಡ್ ಅದ್ರ ಜೊತೆಯಲ್ಲಿ ಒಂದಿಷ್ಟು ಥೆರಪಿಗಳೇ ಆಗಿರುತ್ತೆ. ಈ ದಿನದಲ್ಲಿ ನೀವು ಚಾರ್ಟಲ್ಲಿ ನೋಡಿರ್ತೀರ, ಏನಿದೆಲ್ಲ ಅಂತ ಡೌಟ್ ಇರುತ್ತೆ ತಲೆಯಲ್ಲಿ. ಸೊ ಬೇಸಿಕಲಿ ಇದನ್ನೆಲ್ಲ ಉಪಕರ್ಮ ಅಂತ ಹೇಳೋದು. ಈಗ ಉದಾಹರಣೆಗೆ ಅಭ್ಯಂಗ, ಶಿರೋಧಾರ, Nabhi Pichu, ಅಕ್ಷಿ ಪಿಚು, ಅಕ್ಷಿತರ್ಪಣ, ಕರ್ಣಧೂಪನ, ಯೋನಿ ಧೂಪನ, ಯೋನಿ ಪಿಚು, ಈ ಎಲ್ಲ ಚಿಕಿತ್ಸೆಗಳು ಏನು ಬರುತ್ತೆ, ಅಥವಾ ಲೇಪ ಹಾಕೋದು, ಗ್ರೀವಾ ಬಸ್ತಿ, ಕಟಿ ಬಸ್ತಿ, ಆಮೇಲೆ ವೇಷ್ಟನ ಚಿಕಿತ್ಸೆ, ಪರಿಷೇಕ ಚಿಕಿತ್ಸೆ, ಸ್ವೇದನ, ಸ್ಟೀಮ್ ಚೇಂಬರಲ್ಲಿ ಕೂತ್ಕೊಳ್ಳೋದು, ಇದೆಲ್ಲದೂ ಕೂಡ ಉಪಕರ್ಮಗಳು. ಇವು Panchakarma ಅಲ್ಲ. ಅಂದರೆ Panchakarma ಅಲ್ಲ ಅಂತಂದರೆ ಪಂಚಕರ್ಮದೊಳಗೆ ಬರಲ್ಲ ಅಂತಲ್ಲ. Panchakarma ಅಂದರೆ ಮೇನ್ ಐದು ಥೆರಪಿಗಳು ಬರುತ್ತಲ್ವ, ಇವೆಲ್ಲ ಉಪಕರ್ಮಗಳು. ಅಂದರೆ ಈ ಮೇನ್ ಥೆರಪಿಯ ಬೆನಿಫಿಟ್ಸನ್ನು ಇನ್ನು ಹೆಚ್ಚಿಸಲಿಕ್ಕೆ ಉಪಕರ್ಮ ಅಂತಂದಾಗ ಪಂಚಕರ್ಮಕ್ಕಿಂತ ಕಡಿಮೆ ಬೆನಿಫಿಟ್ಟು ಹೆಚ್ಚು ಹಾಗಲ್ಲ. ಈಗ ಉದಾಹರಣೆಗೆ ಈಗ ಬಸ್ತಿ ಚಿಕಿತ್ಸೆ ಈ ನಿಮ್ಮಲ್ಲಿ ಹಲವಾರು ಜನರಿಗೆ ನಡೀತಾ ಇದೆ. ಸೊ ಈ ಬಸ್ತಿ ಚಿಕಿತ್ಸೆ ನಡೆಯೋರಿಗೆ ಅಭ್ಯಂಗ ಹೇಗೆ ಹೆಲ್ಪ್ ಆಗುತ್ತೆ? ಅಭ್ಯಂಗ ಅನ್ನೋದು ಈಗ ನಾರ್ಮಲ್ ಮಸಾಜ್ ಯಾವಾಗಲಾದರೂ ರಿಲ್ಯಾಕ್ಸ್ ಆಗಕ್ಕೆ ಮಾಡಿಸ್ಕೊಳ್ಳೋದು, ಸ್ಟ್ರೆಂಥನಿಂಗಿಗೆ ಮಾಡಿಸ್ಕೊಳ್ಳೋದು, ಸ್ಕಿನ್ ಚೆನ್ನಾಗಿರಲಿ ಅಂತ ಮಾಡಿಸ್ಕೊಳ್ಳೋದು ಬೇರೆ. ಇಲ್ಲಿ ಬಸ್ತಿ ಚಿಕಿತ್ಸೆಯ ಜೊತೆಯಲ್ಲಿ ಅಭ್ಯಂಗ ಹಾಕಲಿಕ್ಕೆ ಕಾರಣ ಏನಿರುತ್ತೆ? ಯಾಕೆ ಅಂತಂದರೆ ಅಭ್ಯಂಗ ಅನ್ನುವಂಥದ್ದು ಏನು ಮಾಡುತ್ತೆ, ಆ ಅಭ್ಯಂಗ ಅನ್ನುವಂಥ ಚಿಕಿತ್ಸೆ ಬಸ್ತಿ ಚಿಕಿತ್ಸೆಯಲ್ಲಿ ನಿಮಗೆ ನೀಡಿದಂಥ ಔಷಧಿ ಏನು ಹಾಕಿರ್ತಾರಲ್ವ ಗುದದ್ವಾರದಲ್ಲಿ, ಆ ಗುದದ್ವಾರದಲ್ಲಿ ಹಾಕಿದ ಔಷಧಿಯ ಅಬ್ಸಾರ್ಪ್ಷನನ್ನು ಹೆಚ್ಚು ಮಾಡುತ್ತೆ. ವೈದ್ಯರು ನಿಮ್ಗೆ ಇದನ್ನು ಪ್ಲ್ಯಾನ್ ಮಾಡುವಾಗ ಒಂದಿಷ್ಟು ಕಾಂಬಿನೇಷನ್ಸಲ್ಲಿ ಮಾಡಿರ್ತಾರೆ. ನೀವು ನೋಡ್ಬೋದು, ಒಂದೊಂದು ದಿನ Nabhi Pichu ಇರುತ್ತೆ, ಒಂದೊಂದು ದಿನ ಇರಲ್ಲ, ಒಂದೊಂದು ದಿನ ಪಾದಾಭ್ಯಂಗ ಇರುತ್ತೆ, ಒಂದೊಂದು ದಿನ ಇರಲ್ಲ. ಒಂದೊಂದು ದಿನದಲ್ಲಿ ಆ ಕೆಟಗರಿಯನ್ನು ನೀವು ನೋಡಿದಾಗ ಹೇಗೆಗೋ ಬೇರೆ ಬೇರೆ ರೀತಿಯಲ್ಲಿ ಡಾಕ್ಟರ್ ಅದನ್ನ ಪ್ಲ್ಯಾನ್ ಮಾಡಿರ್ತಾರೆ. ಹೇಗೆ ಪ್ಲ್ಯಾನ್ ಮಾಡಿರ್ತಾರೆ ಅಂತಂದರೆ, ನಿಮಗೆ ಕೊಟ್ಟಂಥ ಔಷಧಿ, ಈಗ ಅದು ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ, ಈ ಮೇನ್ ಥೆರಪಿಗಳೇನಿದ್ದಾವೆ ಆ ಥೆರಪಿಗೆ ಸಪೋರ್ಟಿವ್ ಆಗಿ, ಅಂದರೆ ಆ ಥೆರಪಿ ಅಬ್ಸಾರ್ಪ್ಷನ್ ನಿಮ್ಮ ದೇಹದಲ್ಲಿ ಜಾಸ್ತಿ ಆಗಬೇಕು ಅಂತಹ ಚಿಕಿತ್ಸೆನ ಹಾಕಿರ್ತಾರೆ. ಈಗ ಉದಾಹರಣೆಗೆ ಈಗ ಫಸ್ಟ್ Nabhi Pichu ಬಗ್ಗೆ ಮಾತಾಡೋಣ. Nabhi Pichu ಅಂತಂದರೆ ಏನು? ನಾಭಿ ಅಂದರೆ ಹೊಕ್ಕುಳು, ಪಿಚ್ಚು ಅಂತಂದರೆ ನಾವು ಒಂದು ಕಾಟನ್ ಕ್ಲಾತ್ ಅಥವಾ ಕಾಟನ್ ಅಂತ ಅಂದ್ಕೋಬೋದು. ಅಂದರೆ ಯಾವುದೇ ಔಷಧೀಯ ದ್ರವ್ಯದಲ್ಲಿ ಅದ್ದಿದಂತಹ ಹತ್ತಿಯ ಬಟ್ಟೆ ಅಥವಾ ಹತ್ತಿಯನ್ನು ಪಿಚ್ಚು ಅಂತ ಹೇಳ್ತೇವೆ, ಆಯಿತಾ? ಅಲ್ಲಿ ಅದು ಎಣ್ಣೆ ಆಗಿರಬಹುದು, ಔಷಧಿಯ ಎಣ್ಣೆ ಆಗಿರಬಹುದು, ಅಥವಾ ಔಷಧಿಯ ತುಪ್ಪ ಆಗಿರಬಹುದು, ಅಥವಾ ಔಷಧಿಯ ಕಷಾಯಗಳಾಗಿರಬಹುದು, ಗೊತ್ತಾಯ್ತಾ? ಯಾವುದೇ ರೀತಿಯ ಔಷಧಿ ದ್ರವ್ಯಗಳು ಇಲ್ಲಿ ಅದು ಕಷಾಯ ಅಥವಾ ಪೇಸ್ಟ್ ಫಾರ್ಮಲ್ಲಿ ಅಥವಾ ತೈಲದ ಫಾರ್ಮಲ್ಲಿ ಇಲ್ಲ ತುಪ್ಪದ ಫಾರ್ಮಲ್ಲಿ ಮೆಡಿಕೇಟೆಡ್ ಆದಂತಹ ಇದನ್ನು ಹೊಕ್ಕಳಿಗೆ ಇಟ್ಟು ಆ ಪಿಚ್ಚುವನ್ನು ಇಟ್ಟು ಕೆಲ ಸಮಯಗಳ ಕಾಲ ಬಿಡುವಂಥದ್ದನ್ನು Nabhi Pichu. ಹೆಸರು ಹೇಳೋ ಹಾಗೆ Nabhi Pichu, ನಾಭಿಯ ಮೇಲೆ ಇಡುವಂತಹ ಪಿಚ್ಚು.
ಇದು ನೋಡಲಿಕ್ಕೆ ತುಂಬ ಸಿಂಪಲ್ ಥೆರಪಿ ಅಲ್ವಾ, ಏನೋ ಒಂದು ಹೊಕ್ಕಳ ಮೇಲೆ ಹಿಂಗೆ ಮಾಡಿ ಏನೋ ಇಟ್ಟರು ಅಷ್ಟೇ ಅಂತ. ಬಟ್ ಆಲ್ಮೋಸ್ಟ್ ಆಲ್ ಪ್ರತಿಯೊಬ್ಬರಲ್ಲಿ ಈ ಚಿಕಿತ್ಸೆನ ನಾವು ಹಾಕಿರ್ತೀವಿ. ನೀವು ಒಮ್ಮೆ ಹೀಗೆ ಒಬ್ಸರ್ವ್ ಮಾಡಿದರೆ, ಈಗ ವಿರೇಚನ ಎಲ್ರಿಗೆ ಕೊಟ್ಟಿರಲ್ಲ, ಕೆಲವ್ರಿಗೆ ಕೊಡ್ತೀವಿ, ಕೆಲವ್ರಿಗೆ ಕೊಡಲ್ಲ. ಆದರೆ Nabhi Pichu ಮಾತ್ರ ನೀವು ನೋಡಿದ್ರೆ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ದಿನ ಇದನ್ನ ಹಾಕೇ ಹಾಕಿರ್ತೀವಿ. ಯಾಕೆ ಅಂತ ಏನಾದರೂ ಯೋಚನೆ ಬಂದಿದೆ, ಇಷ್ಟು ಸಿಂಪಲ್ ಥೆರಪಿ ಇದು ಯಾಕಪ್ಪ ಎಲ್ರಿಗೆ ಹಾಕ್ತಾರೆ? ಆದರೆ Nabhi Pichu ಅನ್ನುವಂಥದ್ದು ಎಷ್ಟು ಸಿಂಪಲ್ ಇದೆಯೋ ಅಷ್ಟೇ ಮೋಸ್ಟ್ ಬೆನಿಫಿಷಿಯಲ್ ಇದು. ಯಾಕೆ ಅಂತಂದರೆ ಈ Nabhi Pichu ಅನ್ನುವಂಥದ್ದು ಕೇವಲ ನಿಮ್ಮ ನಾಭಿ ಜಾಗಕ್ಕಷ್ಟೇ ಸಂಬಂಧಪಟ್ಟದ್ದಲ್ಲ. ಆ ನಾಭಿ ಪಿಚುವನ್ನು ಮಾಡೋದ್ರಿಂದ ಅದು ನಿಮ್ಮ ಪೂರ್ತಿ ಚಕ್ರ ಅಲೈನ್ಮೆಂಟನ್ನು ಸರಿ ಮಾಡುತ್ತೆ. ಈಗ ಎನರ್ಜಿ ಚಕ್ರಾಸ್ ನೀವು ಕೇಳಿರ್ಬೋದು, ಇಲ್ಲಿ ಆಜ್ಞಾ ಚಕ್ರ, ಇಲ್ಲಿ ವಿಶುದ್ಧಿ ಚಕ್ರ, ಇಲ್ಲಿ ಅನಾಹತ ಚಕ್ರ. ಹೀಗಿದ್ದಾಗ ಈ ನಮ್ಮ ದೇಹದಲ್ಲಿ ಮೂಲಾಧಾರದ ತನಕ, ಸಹಸ್ರಾರದಿಂದ ಮೂಲಾಧಾರದ ತನಕ ಚಕ್ರಗಳಲ್ಲಿ ಎನರ್ಜಿ ಅಲೈನ್ಮೆಂಟ್ ಆಗಿರುತ್ತೆ. ನಮಗೆ ರೋಗಗಳು ಬಂದಾಗ, ಇಂಬ್ಯಾಲೆನ್ಸ್ಗಳಾದಾಗ ಆ ಚಕ್ರಗಳು ಎಲ್ಲೆಲ್ಲೋ ಎಲ್ಲೆಲ್ಲೋ ಹೆಪಾಸಾಡ್ಲಿ ಅವುಗಳಲ್ಲಿ ಇಂಬ್ಯಾಲೆನ್ಸ್ ಆಗಿರುತ್ತೆ. ಅದು ಕೂಡ ನಮ್ಮ ದೇಹದ ಸಿಂಪ್ಟಮ್ಸ್ ಹಾಗೂ ಮನಸ್ಸಿನ ಒತ್ತಡಕ್ಕೆ ಒಂದು ಕಾರಣ ಆಗಿರುತ್ತೆ. ಈ ನಾಭಿ ಅನ್ನುವಂಥದ್ದು, ನಾಭಿ ಮೂಲವನ್ನು ಏನು ಹೇಳ್ತೀವಿ ಅಂತಂದರೆ ಅದು ಒಂದು ಈ ಯಜ್ಞಕುಂಡದಿದ್ದ ಹಾಗೆ, ನಾಭಿ ಮೂಲ ಇದೆಯಲ್ಲ ಆ ಯಜ್ಞಕುಂಡ ಇದ್ದ ಹಾಗೆ. ಆ ನಾಭಿ ಮೂಲಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ ನಾಭಿ ಮೂಲದಿಂದ ನೀವು ಉಳಿದ ಎಲ್ಲ ಚಕ್ರಗಳನ್ನ ಅಲೈನ್ಮೆಂಟಿಗೆ ತರ್ಬೋದು. ಸಹಸ್ರಾರದಿಂದ ಹಿಡಿದು ಮೂಲಾಧಾರದ ತನಕದ ಚಕ್ರಗಳನ್ನು ಪುನಃ ಅಲೈನ್ಮೆಂಟಿಗೆ ತಂದು ಸೆಟಲ್ ಮಾಡಲಿಕ್ಕೆ ನಾಭಿ ಮೂಲಕ್ಕೆ ಹಾಕುವಂತಹ Nabhi Pichu ಸಹಾಯ ಮಾಡುತ್ತೆ. ಹಾಗಾಗಿ ಅದನ್ನು ಹಾಕೋದು ಎಲ್ಲರಿಗೂ ಈ ಚಿಕಿತ್ಸೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅದನ್ನ ಇಡೋದು ಯಾಕೆ ಅಂದರೆ ದ್ರವ್ಯಗಳು ಬೇರೆ ಬೇರೆ, ಒಬ್ಬೊಬ್ರಿಗೆ ಒಂದೊಂದು ಥರದ್ದು Nabhi Pichu ಆಯಿಲ್ ಅಂತನೋ Nabhi Pichu ಘೀ ಅಂತನೋ ಡಾಕ್ಟ್ರ್ ಹೇಳಿದ್ದನ್ನು ತರ್ತಾರೆ. ಆದರೆ ಆ Nabhi Pichu ಅನ್ನುವಂಥದ್ದು Panchakarma ದಲ್ಲಿ ಯಾಕೆ ತುಂಬ ಮುಖ್ಯ ಅಂತಂದರೆ ಅದನ್ನು ಮಾಡಿದಾಗ ಮಾತ್ರ ಆ ಚಿಕಿತ್ಸೆ ನಿಮ್ಮಲ್ಲಿ ರಿಸೀವ್ ಆಗತ್ತೆ ಅಂತ. ಈಗ ಚಿಕಿತ್ಸೆನ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ನೀರು ನೀರು ಹಾಕ್ತೀನಿ, ಹಾಂ ಮಣ್ಣಿನ ಮೇಲೆ ನೀರು ಹಾಕಿದ್ರೆ ಅಬ್ಸಾರ್ಬ್ ಆಗತ್ತೆ, ಕಲ್ಲಿನ ಮೇಲೆ ನೀರು ಹಾಕಿದ್ರೆ ಹರಿದು ಹೋಗ್ಬಿಡತ್ತೆ, ಬಟ್ಟೆ ಮೇಲೆ ನೀರು ಹಾಕಿದ್ರೆ ಅಬ್ಸಾರ್ಬ್ ಆಗತ್ತೆ, ಪ್ಲಾಸ್ಟಿಕ್ ಮೇಲೆ ನೀರು ಹಾಕಿದ್ರೆ ಹರಿದು ಹೋಗ್ಬಿಡತ್ತೆ. ಹೀಗೆ ಅಲ್ಲಿ ನಮ್ಮ ದೇಹವನ್ನು ಚಿಕಿತ್ಸೆಯನ್ನು ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ರೆಡಿ ಇರೋ ಕಂಡೀಷನಲ್ಲಿ ಇಟ್ಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ Nabhi Pichu ಅನ್ನುವಂಥದ್ದು ತುಂಬ ಸಿಂಪಲ್ ಥೆರಪಿ ಅಂತ ಅನಿಸಿದ್ರೂ ಕೂಡ ಅದರಿಂದ ತುಂಬ ಬ್ಯಾ ಬೆನಿಫಿಟ್ಸ್ ಇದೆ. ಆ್ಯಂಡ್ ಇದನ್ನು ಏನು ಮಾಡ್ಬೋದು, ನೀವು ಮನೆಗೆ ಹೋಗುವಾಗ ಕೂಡ ಆ Nabhi Pichu ತೈಲದ್ದು ಒಂದು ಬಾಟ್ಲು ತೊಗೊಂಡು ಹೋಗ್ಕೊಂಡ್ರೆ ದಿನಾ ರಾತ್ರಿ ನಾಭಿಗೆ ಅದನ್ನು ಹಚ್ಚಿ ಮಲಗಿದ್ರೆ ಸಾಕು. ಇಲ್ಲಿ ಮಾಡಿದ ಹಾಗೆ ಇಟ್ಕೊಂಡು ನೀವು ಪಿಚ್ಚುನೇ ಇಡಬೇಕಂತಿಲ್ಲ, ಒಂದೆರಡು ಹನಿ ನಾಲ್ಕು ಹನಿ ಡ್ರಾಪ್ಸನ್ನು ಹಾಕಿ ನೀವು ಮನೆಯಲ್ಲಿ ದಿನ ಮಾಡ್ಕೊಳ್ತ ಹೋದರೆ ನಾಭಿಯಿಂದಾಗಿ ನಿಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಾಗತ್ತೆ, ನಾಭಿ ಪಿಚ್ಚುವಿನಿಂದಾಗಿ ಎನರ್ಜಿ ಅಲೈನ್ಮೆಂಟನ್ನು ನೀವು ಸರಿಪಡಿಸ್ಕೊಳ್ಳಿಕ್ಕಾಗತ್ತೆ. ಅಷ್ಟೇ ಅಲ್ಲದೆ Nabhi Pichu ಅನ್ನೋದು ನಿಮ್ಮ ಜೀರ್ಣಕ್ರಿಯೆಯಿಂದ ಹಿಡಿದು ನಿಮ್ಮ ಇಡೀ ದೇಹದ ಪ್ರತಿಯೊಂದು ಚಟುವಟಿಕೆಗಳು, ಅಂದರೆ ಚಯಾಪಚಯ ಕ್ರಿಯೆಯಿಂದ ಹಿಡಿದು ಈ ಧಾತ್ವಾಗ್ನಿ ಲೆವೆಲಲ್ಲಿ ಒಂದು ಧಾತುವಿಂದ ಇನ್ನೊಂದು ಧಾತುವಿಗೆ ಕನ್ವರ್ಷನ್ ಆಗುವಂಥದ್ದು ಇರ್ಬೋದು, ಅದೆಲ್ಲದನ್ನು ನಾರ್ಮಲೈಸ್ ಮಾಡಲಿಕ್ಕೆ ತುಂಬ ಸಹಾಯ. ಹಾಗಾಗಿ Nabhi Pichu ಅನ್ನುವಂಥದ್ದು ತುಂಬ ಒಳ್ಳೆಯದು. ಸೊ ನಾಭಿ ಅನ್ನುವಂಥದ್ದು ಚಕ್ರ ಪಾಯಿಂಟ್ ಅಲ್ಲ, ಆದರೆ ಆ ನಾಭಿಗಿರುವಂಥ ಶಕ್ತಿ ಏನಿದೆ ಅದು ನಿಮ್ಮ ಎಲ್ಲ ಚಕ್ರ ಅಲೈನ್ಮೆಂಟನ್ನು ಸರಿ ಮಾಡುವಲ್ಲಿ ಸಹಕಾರಿ. ಹಾಗಾಗಿ Panchakarma ದ ಜೊತೆಯಲ್ಲಿ ಇದನ್ನು ಮಾಡಿದಾಗ ಆ Panchakarma ದ ಬೆನಿಫಿಟ್ ಎಕ್ಸ್ಟ್ರಾ. ಈಗ ಯಾರು ವಿರೇಚನ ತಗೋತಿದ್ದೀರಾ ಅವರಿಗೆ ನಾವು ದೀಪನ ಪಾಚನದ ಜೊತೆಯಲ್ಲಿ ವಿರೇಚನಕ್ಕಿಂತ ಮೊದಲು Nabhi Pichu ಇಟ್ಟಿರ್ತೀವಿ, ವಿರೇಚನದ ನಂತರ Nabhi Pichu ಇಟ್ಟಿರ್ತೀವಿ. ಯಾಕೆ ಅಂತಂದರೆ ಆ ವಿರೇಚನದ ಮೊದಲು ದೇಹವನ್ನು ಸಿದ್ಧಪಡಿಸಲಿಕ್ಕೆ, ವಿರೇಚನದ ನಂತರದಲ್ಲಿ ದೇಹವನ್ನು ಸೆಟಲ್ಗೊಳಿಸ್ಲಿಕ್ಕೆ ಅದು ಈಸಿ ಆಗತ್ತೆ. ಬಸ್ತಿ ಚಿಕಿತ್ಸೆ ಇರೋರಿಗಂತೂ ಮಧ್ಯ ಮಧ್ಯದಲ್ಲಿ ಸುಮಾರು ಸತಿ Nabhi Pichu ಇರುತ್ತೆ. ಯಾಕೆ ಅಂತಂದರೆ ಆ ಬಸ್ತಿಯಿಂದ ಅಬ್ಸಾರ್ಬ್ ಆದಂಥ ನೀಡಿದಂಥ ದ್ರವ್ಯ ನಿಮ್ಮ ದೇಹದಲ್ಲಿ ಅಬ್ಸಾರ್ಪ್ಷನ್ ಲಿಮಿಟ್ ಹೆಚ್ಚಾಗಬೇಕು ಅಂತ. ಈಗ Nabhi Pichu ಇಲ್ಲದೆ ಬಸ್ತಿ ಕೊಟ್ಟಾಗ ಒಂದು ಸಾಧಾರಣ ಅರವತ್ತು ಎಪ್ಪತ್ತು ಪರ್ಸೆಂಟ್ ಅಬ್ಸಾರ್ಬ್ ಆಗತ್ತೆ ಅಂತಂದರೆ, Nabhi Pichu ಜೊತೆಯಲ್ಲಿ ಬಸ್ತಿ ಕೊಟ್ಟಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಅಬ್ಸಾರ್ಪ್ಷನ್ ಆಗತ್ತೆ, ಆ ಒಂದು ಅಬ್ಸಾರ್ಪ್ಷನ್ ರೇಟ್ ಹೆಚ್ಚಾಗತ್ತೆ. ಹಾಗಾಗಿ ನಾಭಿ ಪಿಚುವನ್ನು ಕೊಡೋದು. ಆ್ಯಂಡ್ ಬೇಸಿಕಲಿ Nabhi Pichu ವಾತವನ್ನಂತೂ ಶಮನ ಮಾಡೇ ಮಾಡುತ್ತೆ, ವಾತದೋಷಕ್ಕೆ ತುಂಬ ಎಕ್ಸ್ಕ್ಲೂಸಿವ್ಲಿ the best ಇದು. ಅಷ್ಟೇ ಅಲ್ಲದೆ ಪಿತ್ತದೋಷವನ್ನು ಕೂಡ ಬ್ಯಾಲೆನ್ಸಲ್ಲಿ ಇಡಲಿಕ್ಕೆ ಸಹಾಯ ಮಾಡುತ್ತೆ. ಅಗ್ನಿಗಳಾದಂತಹ ಧಾತ್ವಾಗ್ನಿ ಮತ್ತು ಜಾಠರಾಗ್ನಿಯನ್ನು ಕೂಡ ಚೆನ್ನಾಗಿಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಹ್ಮ್ ಹಾಗಾಗಿ ಇದು ನಾಭಿ ಪಿಚುವಿನ ಬಗ್ಗೆ. ನಾಭಿ ಪಿಚುವಲ್ಲಿ ಮತ್ತೆ ಕಾಂಟ್ರಾ ಇಂಡಿಕೇಶನ್ಸ್ ಅಂತ ಬಂದಾಗ ಸ್ಪೆಸಿಫಿಕಲಿ ನಾವು ಹೇಳೋದಾದ್ರೆ, ಯಾರಲ್ಲಿ ಈಗಾಗಲೇ ಇನ್ಫೆಕ್ಟೆಡ್ ಉಂಡಿದ್ರೆ, ಅಂದರೆ ಗಾಯಗಳಿದ್ರೆ, ಅಂದರೆ ಹೊಕ್ಕಳಲ್ಲಿ ಏನೋ ಈಗ ಒಂದು ಗಾಯ ಇದೆ, ಆ ಗಾಯದಲ್ಲಿ ಆಲ್ರೆಡಿ ಈಗ ಪಸ್ ತುಂಬಿದೆ ಅಥವಾ ಗಾಯ ಇನ್ಫೆಕ್ಟೆಡ್ ಸ್ಟೇಟಲ್ಲಿ ಇದೆ ಅಂದರೆ ಅವರಿಗೆ ಬಿಟ್ಟು ಉಳಿದೆಲ್ಲವರು ಕೂಡ ನಾಭಿ ಪಿಚುವನ್ನು ತೆಗೆದುಕೊಳ್ಬೋದು, ಇನ್ಕ್ಲೂಡಿಂಗ್ ಪ್ರೆಗ್ನೆನ್ಸಿ, ಬ್ರೆಸ್ಟ್ ಫೀಡಿಂಗ್, ಆ ಎಲ್ಲ ಕಂಡೀಷನ್ಸಲ್ಲೂ ಬಂತು. ಸೊ ನಾಭಿಗೆ ನಾಭಿ ಪಿಚುವನ್ನು ಮಾಡುವಂಥದ್ದು ಕೇವಲ ಇನ್ಫೆಕ್ಟೆಡ್ ಉಂಡಿರುವಂಥವರಿಗೆ ಬಿಟ್ಟು ಬೇರೆ ಎಲ್ಲರಿಗೂ ಕೂಡ ಇದು ಇಂಡಿಕೇಟೆಡ್. ಆ ಒಂದು ಕಂಡೀಷನಲ್ಲಿ ಮಾತ್ರ ಇದು ಕಾಂಟ್ರಾ ಇಂಡಿಕೇಟೆಡ್.